ನೀ ಕಾಶಿಗೆ ಹೋದ್ರೇನ, ರಾಮೇಶ್ವರಕ್ಕೆ ಹೋದ್ರೇನ,
ಉಜ್ಜಯಿನಿಗೆ ಹೋದ್ರೆ ಏನ, ಸಿರ್ಸೈಲ್ಕ್ ಹೋದ್ರೆ ಏನ,
ಮನ್ಯಾಗ ಹಡದವು ಅಪ್ಪಗ ಒಂದು ತುತ್ತ ಅನ್ನ ಹಾಕೊಂಡು ನಾವು ಎಷ್ಟು ತಿರುಗಿರ್ನೋ ಖಾಲಿ ಐತೆ ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೌದು ಹೌದ್ರಿಪ್ಪ.
ಯಾಕ ಗೆಳತಾನ ಹೆಂಗಿರ್ಬೇಕು ಮಾಡಿದ್ರ ಎಂತವ್ರ ಗೆಳತಾನ ಮಾಡ್ಬೇಕಂತ ಹೇಳ್ಯಾರ ಮಹಾತ್ಮರು.
ಎಂತವ್ರ ಗೆಳತನ ಮಾಡ್ಬೇಕಂತ ಹೇಳ್ತಾರಿಪ್ಪ.
ಕಳ್ಳರ ಸುಳ್ಳರ ಗೆಳತಾನ ಮಾಡಬೇಡರು, ಮಳ್ಳರ ಮಾತ್ ಕೇಳಿ ಮಣಿತನ ಹೊಡಿಬ್ಯಾಡರು,
ಹೌದು ಹೌದು.
ಅರ್ಥ ನಡೆಯದವ ಅನುಭವ ನುಡಿಬ್ಯಾಡರು, ಒಳಗ ಹೊಲಸಿಟ್ಟ ಮ್ಯಾಲ ತೊಳಿಬ್ಯಾಡರು.
ಸರ್, ಒಳಗ್ ಹೊಲಸಿಟ್ಟು ಮ್ಯಾಲ ತೊಳೆದ್ರೆ ಏನಾಕದ್ರಿ ಸರ?
ತಮ್ಮ ಒಳಗಿನ ಹೊಲಸಿಟ್ಟ ಮ್ಯಾಲಿನ ಬಾಂಡೆ ತೊಳೆದ್ರ
ಇದು ಹಸನಾಗ
ಈ ಮ್ಯಾಲಿನ ಬಾಂಡೆ ಹಸನ ಮಾಡಿ ಉಪಯೋಗ ಇಲ್ಲ.
ಒಳಗಿಂದ ಹಸನ ಆಗ್ಬೇಕಾದ್ರ
ಒಳಗಿನ ಬಾಂಡೆ ಹಸನ ಮಾಡಬೇಕಾಗ್ಯದ.
ಹಂಗಾದ್ರ ಶಾಂಪೂನ ಹಾಕ್ಬೇಕು ಇದಕ್ಕ.
ಏ ಇದು ಶಾಂಪೂ ಸಾಬೂನ ಹಚ್ಚಿರ ಹಸನಾಗೋ ಬಾಂಡೆ ಅಲ್ಲಿದು. ಶ್ರೋತ್ರಿಯ ಬ್ರಹ್ಮನಿಷ್ಠನಲ್ಲಿ ದುಡಿದು ಹಚ್ಚಬೇಕಾಗ್ಯದ. ಒಂದು ತಗೋ ತಮ್ಮ ಮೈಕ್ ಬಾಳ ಕುತ್ತಿಗೆ ಹೆಚ್ಚಕ್ ಬೇಡ, ಅದಕ್ಕೆ ತಳಗ ಮುಂದೆ ಹಚ್ಚಬೇಡ. ಹಲೋ,
ಮೈಕ
ಹಾ, ಅದಕ್ಕೆ ಕೇಳಿರು
ಏನ್ರಿಪ್ಪ, ಕಾಶಿ ರಾಮೇಶ್ವರ ತಿರುಗಿದ್ರು ಕೂಡ
ಯಾಕಂತಂದ್ರ ಅರ್ಥ ನಡೆಯದವ ಅನುಭವ ನುಡಿಬಾರದು, ಒಳಗ ಹೊಲಸಿಟ್ಟ ಮ್ಯಾಲ ತೊಳಿಬಾರದು, ಎಮ್ಮೆಯ ಟುಪ್ಪಕ್ಕ ಜೂಲ ಹಚ್ಚಬಾರದು, ಎತ್ತಿನ ಕೊಳ್ಳಾಗ ಗುದ್ದಿ ಕಟ್ಟಬಾರದು,
ಹೌದ್ ಹೌದ್ ಹೌದು ಹೌದು ಹೌದು.
ಶಟಗಾಲ ಎತ್ತಿನ ಸರ್ತಿ ಹೊಡೆಯಬಾರದು, ಮಾಟಗಾರ ಮನಿಯಾಗ ಊಟ ಮಾಡಬಾರದು.
ಶತಗಾಲ ಎತ್ತ ಯಾಕೆ ಸರ್ತಿ ಹೊಡಿಬಾರ್ದಂತೀರಿ ಸರ?
ತಮ್ಮ ಈ ಕಡೆ ಸರ್ತಿ ಹೊಡೆಯೋರ್ ಗೊತ್ತಿರ್ತತಿ.
ಹೌದು ಹೌದು.
ಶಟಗಾಲ ಎತ್ತ ಸರ್ತಕ್ಕ ಬಿಟ್ಟಂದ್ರ ಮಗಳನ್ನ ಎತ್ತ ಬಿ ಹಾಳು ಮಾಡ್ತೈತಿ ಅದು.
ಅದನ್ನು ಕೆಡತೈತೆ ಅದ.
ಅದನ್ನು ಕೇಳಿ ಸರ್ತಿ ಫೇಲೆ.
ಹೌದು ಹೌದು ಹೌದು.
ಇನ್ನು ಮಾಟಗಾರ ಮನೆಯಾಗ ಊಟ ಯಾಕೆ ಮಾಡಬಾರ್ದು?
ಯಾಕೆ ಮಾಡಬಾರ್ದಂತೀರಿ?
ಮಾಟಗಾರರು ಮಂತ್ರ ತಂತ್ರ ಜಂತ್ರ
ಅಂತ್ರ
ಹಾ
ಅಂತ್ರ ಮಾಡಿಬಿಡ್ತಾರ ಅವರು.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಶತಗಾಲ ಎತ್ತಿನ ಸರ್ತಿ ಹೊಡೆಯಬಾರದು, ಮಾಟಗಾರ ಮನೆಯಾಗ ಊಟ ಮಾಡಬಾರದು.
ಏನ್ರಿಪ್ಪ? ಹೌದು ಹೌದ್ರಿ ಸರ.
ಮತ್ತೊಂದು ಮಾತು ಎಷ್ಟು ಚಂದ ಹೇಳ್ಯಾರತ್ತೀನಿ, ಮುಪ್ಪಿನ ಕಾಲಕ್ಕ ಮಕ್ಕಳ ಸಾಯ್ಬಾರದು, ಮಳೆಗಾಲಕ್ಕಿದ್ದ ಮನೆಯ ಬೀಳಬಾರದು.
ಏನಂತ ಹೇಳ್ತಾರಿಪ್ಪ? ಹೌದು ಹೌದು ಹೌದು
ಒಂಬತ್ತು ತಿಂಗಳ ಒಂಬತ್ತು ದಿವಸ ನೋವು ಹೊತ್ತು ಹೆತ್ತು ಮಗನನ್ನ ಲಾಲನ ಪಾಲನ ಮಾಡಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ನೆತ್ತಿಗೆ ಎಣ್ಣೆ ಒರೆಸಿ ಗೊನ್ನಿ ತೆಗೆದು ದೂರ ಹಾರಿಸಿ ಇಪ್ಪತ್ತ ಒಂದು ವರ್ಷ ಮಗನ ಬಟ್ಟತ್ತಿದ್ದವನ ದಟ್ಟ ಮಾಡಿ ಆ ಮಗನನ್ನ ದೊಡ್ಡವನ ಮಾಡಿ ಏನೋ ಕೈ ಬಾಯಿಗೆ ಬರ್ತಕ್ಕಂತ ಸಮಯದೊಳಗ ಮಗ ತೀರ್ಕೊಂಡ ಅಂತಂದ್ರ ಎಲ್ಲನ್ನ ಆ ನೋವ ಮಗನ ಕಳ್ಕೊಂಡಿರ್ತಕ್ಕಂತ ತಾಯಿ ತಂದೆಗೆ ಗೊತ್ತಾಗ್ತದ.
ಹೌದು ಹೌದು. ಸಮಯದೊಳಗ ಆ ನೋವ ಹೌದು ಹೌದು ಹೌದ್ರಿಪ್ಪ.
ಇನ್ನು ಮಳೆಗಾಲಕ್ಕ ಮನಿ ಬೆತ್ತಂದ್ರ
ಎಲ್ಲಾ ಕಡೆ ಹಸಿ ಆಗಿರ್ತದ.
ಹಾ ಎಲ್ಲಾ ಕಡೆ ತಂಪಾಗಿರ್ತದ.
ಹೌದ್
ಒಂದು ತಂಬು ಬರ್ಕೊಂಡಿರ್ತನಂದ್ರು ಕೂಡ ಅನಿವಾರ್ಯ ಆಗ್ತದ ಎಲ್ಲನ್ನ.
ಹೌದ್ ಅನಿವಾರ್ಯ ಆಗ್ತದ, ಹೌದು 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 ಹೌದ್ರಿಪ್ಪ.
ಅದಕ್ಕ ಇವತ್ತು ಯಾವುದು ಗುರುವಿನಲ್ಲಿ ಇದ್ರೂ ಕೂಡ ಅಷ್ಟು ಸುಲಭವಾಗಿ ಸಿಗಂಗಿಲ್ಲ ಹೇಳ್ಯಾರ ಮಹಾತ್ಮರು.
ಹೌದು
ಆ ಒಂದು ಎರಡು ಮಾತು ಅಮೋಘಸಿದ್ಧನ ಇತಿಹಾಸ ಹೇಳಿ
ಹೌದು.
ಆ ನಮ್ಮ ಸುಮಿತ್ರಾಬಾಯಿ ಅವರು ಮಾತಾಡಿರ್ತಕ್ಕಂಥ ವಿಷಯದ ಕಡೆ ಹೋಗೋಣ. ಎಲ್ಲ
ಎಲ್ಲಿಗೆ ಬಂದದ್ರಿಪ್ಪ ನಮ್ಮ ಇತಿಹಾಸ?
ಯೋಗಿನಾದ ಅಮೋಘಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳ, ನಾಲ್ಕು ಮಂದಿ ವರವಿನ ಮಕ್ಕಳು ಹುಟ್ಟಿದ್ರು.
ಇದ್ರೊಳಗೆ ಹಿರಿಯ ಮಗ ಯಾರಂತೀರಿ?
ಹಿರಿ ಮಗ ಅವತಾರ ಉದುತ್ತ ಸಿದ್ಧ ಎಲ್ಲನ್ನ.
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಯಾವ ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ ಊರ ಅಜ್ಜನಿಗೆ ಈಗ ಸತ್ತ ಕತಾರ ಅದಕ್ಕೆ ಹುಲಗಬಳ್ಳಿ.
ಹುಲಗ ಬಳಿ ಯಾರ ಮನಿತ ಇದ್ದಾಗಿಂದ ತಗೋತಾರಿಪ್ಪ?
ಯಾವ ದೇವಗೊಂಡ ಗೌಡ ಮುತ್ತುಬಾಯಿಯ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನು ತೆಗೆದು
ಅವತಾರ ಅವಧೂತ ಸಿದ್ಧಗ
ಅವತಾರ ಉದುತ್ತ ಸಿದ್ಧಗ ಲಗ್ನ ಮಾಡ್ತಾರೆ ಎಲ್ಲನ್ನ.
ಇನ್ ಎರಡನೇ ಮಗ ಆಗಿರ್ತಕ್ಕಂತ
ದೇವೇಂದ್ರ ಬಿಳಿಯಾನ ಸಿದ್ಧ,
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ.
ಹೌದು ಹೌದು. ಬೆಂಕಿ ಬಬಲಾದಿ.
ಏ ಬೆಂಕಿ ಬಬಲಾದಿ ಇದು ನಮ್ಮ ಸದಾಶಿವ ಮುತ್ತಂದು.
ಯಾವ ಬಬಲಾದಿ? ಇದು ಯಾವ ಬಬಲಾದ್ರಿಪ್ಪ?
ಇದು ಕೊಂಟವನ ಬಬಲಾದಿ ಅಂತ ಹೇಳಿ ಸುದ್ದಿ ಸಾರಿ ಅದ.
ಹೌದು ಹೌದು.
ಯಾವ ಬಬಲಾದಿಯ ಸಿದ್ಧಗೊಂಡ ಗೌಡ ಸಿದ್ದಮ್ಮನ ಮಗಳಾಗಿರ್ತಕ್ಕಂಥ ಕೊಂತುಬಾಯಿಯನ್ನು ತಂದು ದೇವೇಂದ್ರ ಬಿಳಿಯಾನ ಸಿದ್ಧಗ ಲಗ್ನ ಮಾಡಿದ್ರು.
ಇನ್ನು ಮೂರನೇ ಮಗನಾಗಿರ್ತಕ್ಕಂತ
ಯಾವ ಆಚಾರ ಗೌಡ ಸೋಮನ ಮುತ್ಯಾಗ
ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ತಿಕ್ಕೊಂಡಿ.
ಯಾವ ಕುಂಡಿ?
ಏ ತಿಕ್ಕೊಂಡಿ ಗ್ರಾಮದ ರಾಮಗೊಂಡ ಗೌಡ ರಮಾಬಾಯಿಯ ಮಗಳಾಗಿರ್ತಕ್ಕಂಥ ಸೋಮಬಾಯಿಯನ್ನು ತಂದು ಸೋಮನ ಮುತ್ಯಾಗ ಲಗ್ನ ಮಾಡಿದ್ರು.
ಹೌದ್ ಹೌದು ಹೌದ್ರಿಪ್ಪ.
ಕಡೆ ಹುಟ್ಟ ಕಣ್ಣು ಮುತ್ಯಾಗ ಎಲ್ಲಿದೆ ತೆಗೆದ್ರು?
ಎಲ್ಲಿ ತೆಗೆದ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಅವಸಂಕ.
ಅವಸಂಕದ
ಅವಸಂಕದ ರಾಯನಗೌಡನ ಮಗಳನ್ನ,
ಯಾರು ಸೋಮಬಾಯಿ ಅನ್ನೋದೇ
ಅವಸಂಕದ ರಾಯನಗೌಡನ ಮಗಳಾಗಿರ್ತಕ್ಕಂಥ ಕಣ್ಣುಬಾಯಿಯನ್ನು ತೆಗೆದು ಕಣ್ಣು ಮುತ್ಯಾಗ ಲಗ್ನ ಮಾಡಿದ್ರು.
ಕಣ್ಣು ಮುತ್ತಾಗ ಲಗ್ನ ಮಾಡ್ತಾರ. ಹೌದು.
ಈ ನಾಲ್ಕು ಮಂದಿ ಧರ್ಮದ ಹೊಟ್ಟೆಲೆ ಯಾರು ಹುಟ್ಟಿ ಬರ್ತಾರೋ?
ಯಾರು ಹುಟ್ಟಿ ಬರ್ತಾರಿಪ್ಪ?
ಹಿರಿಯ ಮಗ ಅವತಾರ ಹೌದು ಸಿದ್ಧನ ಹೊಟ್ಟೆಲೆ ಯಾರು ಹುಟ್ಟಿದ್ರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಯಾವ ಸಾಲುವಡಿಯ ಸಿದ್ಧ, ಅತನಿ ಮಲಗಾಲ ಸಿದ್ಧ, ಮರಬಲ ಒಗೆಯ ಮತ್ತೆ ಬರ್ಚಿ ನಾಗಪ್ಪಡಿಯ ಕೆಂಚು ಸೋಮಯ್ಯ ದೇವರು ಹುಟ್ಟಿದ.
ಹೌದು ಹೌದು.
ದೇವೇಂದ್ರ ಬಿಳಿಯಾರ್ ಸಿದ್ಧನ ಹೊಟ್ಟೆಲೆ ಯಾರು ಹುಟ್ಟಿದ್ರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಇಂದಾಪುರ ಬುಳ್ಳೋಕ್ಷಿದ್ದ, ವಣ್ಣ ಮೋಳ ಸಿದ್ಧ, ಉಗ್ರದಾನ ಪದ್ಮಾಗಿ ಪಂಚ ಪೂಜಾದ ಗೌಡ ಅಂಚಗವಿ ಸಿಲಿ ಸಿದ್ಧ ಹುಟ್ಟಿದ.
ಹೌದು ಹೌದು.
ಮೂರನೇ ಮಗ ಸೋಮನ ಮುತ್ತರ ಹೊಟ್ಟೆಲೆ ಯಾರು ಹುಟ್ಟಿದ್ರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಹಿರೇಮಲ್ಲಪೋಡೆ, ಚಿಕ್ಕ ಮಲ್ಲಪೋಡೆ, ತಿಕ್ಕೊಂಡಿ ಮುತ್ತಪೋಡೆ, ಬೆಳ್ಳುಂಡಿ ಮಲ್ಕಾರ ಸಿದ್ಧ, ಹತ್ತರ ಒಗ್ಯಾನ ಮುತ್ತ ಹುಟ್ಟಿದ.
ಹೌದು ಹೌದು.
ಕರಿ ಹುಟ್ಟ ಕಣ್ಣು ಮುತ್ತನ ಹೊಟ್ಟೆಲಿ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಕೌಲಗುಡದ ಕರಿಯೋಕ್ಷಿತ, ಗದ್ದನಕೇರಿ ಮಲಕಾರ್ಸಿದ್ದ, ಕೊಚ್ಚನೂರು ಮಾದನ, ಇನವಂದಿಗೆ ವೀರಮಾದನ, ಜ್ಯೋತಿಲಕ್ಕ ಪೊಡಿಯ, ಅರಿಕೇರಿ ಬ್ರಹ್ಮ ಒಡೆಯ ಹುಟ್ಟಿದ.
ಹೌದು, ಇಪ್ಪತ್ತೊಂದು ಮಂದಿ ಆದ್ರಿಪ್ಪ.
ನಾಲ್ಕು ಮಂದಿ ಧರ್ಮ ಹುಟ್ಟಿದ, ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟಿದ್ರು. ಇದ್ರ ಒಳಗ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿದ್ರು, ತಾಯಿ ನೇಳ ಗುಬ್ಬ್ಯವ್ವ.
ಹೌದು ಹೌದು ಹೌದು.
ಇನ್ನು ಇಪ್ಪತ್ತೊಂದು ಮಂದಿ ಧರ್ಮದೊಳಗ ಹದಿನೆಂಟು ಮಂದಿಗೆ ಮುಂದ ಲಗ್ನ ಆಗ್ಯದ.
ಲಗ್ನ ಆಗ್ತದ.
ಮೂರು ಮಂದಿ ಇಬ್ಬರು ಬ್ರಹ್ಮಚಾರಿ ಆಗ್ಯದಾರ. ಒಬ್ಬ ಲಗ್ನದೊಳಗ ಆ ಲಗ್ನ ಆಗೋ ಸಮಯದೊಳಗ ಹಂದರದಂದ ಆ ತಾಯಿ ಸ್ವರೂಪ ಅಂತ ತಿಳ್ಕೊಂಡು ಹೆಂಡತಿಗೆ ಹಂದರದಂದೆ ಹೋಗ್ಯಾನ.
ಅಡಚಣೆ ಆಗ್ಯದ, ಅಡಚಣೆ ಆಗ್ಯದ ಅಲ್ಲಿ.
ಮೂರು ಮಂದಿ ಆ ಸನ್ಯಾಸತ್ವವನ್ನು ಸ್ವೀಕರಿಸ್ಯಾರ.
ಹೌದ್ ಹೌದು.
ಇನ್ನು ಹದಿನೆಂಟು ಮಂದಿಗೆ ಮುಂದೆ ಲಗ್ನ ಆಗಿ ಅವರ ಹೊಟ್ಟೆಲೆ ಮುಂದ ನೂರ ಒಂದು ಮಂದಿ ಧರ್ಮ ಹುಟ್ಟುತ್ತಾರ.
ನೂರ ಒಂದು ಮಂದಿ ಇದ್ದಾರೆ. ಹೌದು
ನೂರ ಒಂದು ಮಂದಿ ಹೊಟ್ಟೆಲೆ ಸಾವಿರದ ಏಳ್ನೂರು ಸಿದ್ರು.
ಹೌದು.
ಇದು ಅಮೋಘ ಸಿದ್ಧನ ಇತಿಹಾಸ ಹಿಂಗ ಸಾಗಿ ನಡೆದದ.
ಹೌದ್. ನಡ್ದದಲ್ರಿಪ್ಪ, ನಡ್ದದ.
ಆ ನಮ್ಮ ಸುಮಿತ್ರಾಬಾಯಿ ಅವರು ಇವತ್ತು ಬಹಳ ಗದ್ದಲಕ್ಕೆ ಬಿದ್ದ
ಆ ಬಾಳ ಅವಸರಕ್ಕೆ ಓಟದಾಗ ಬೀಳಾಕತ್ತಾರ, ಯಾಕೋ ಓಟ್ ಮಾಡಾಕತ್ತಾರ್ರಿ.
ಅವ್ರಂತಾರ,
ಏನಂತಾರಿಪ್ಪ?
ಓ ಹನುಮಂತ್ ಸರ್ ಅವ್ರ, ನಿಮ್ಮಲ್ಲಿ ನಾಲ್ಕೈದು ಮಂದಿ ಮಾಸ್ತರ್ಗಳು ಅದಾರಿ,
ಓಹೋ, ಆ ನಂದು ಒಂದೇ ತಲಿ ಅದ.
ನಂದು ಒಂದೇ ತಲೆ ಅದ, ನಿಮ್ಮದು ಒಂದೇ ತಲೆ ಇರ್ಲಿ, ನೂರ್ ತಲೆ ಇರ್ಲಿ, ನಿಮ್ಮದು ಏನಾರ ಇರ್ಲಿ. ಅದು ಹಾಲು ಸಿರುಗುರು ಹನುಮಂತ ಮಾಸ್ತರ್ ಮ್ಯಾಲೊಳಗ ಐದು ಮಂದಿ ಗೌರ್ಮೆಂಟ್ ನೌಕರಿ ಮಾಡೋರು, ನಾವು ಒಂದೇ ಮ್ಯಾಲದವ್ರು, ಒಂದೇ ಮನ್ತಂದವ್ರು.
ಹೌದು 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 ಹೌದು.
ನಾವೇನು ಯಾರನ್ನ ಕರ್ಕೊಂಡು ಬಂದಿಲ್ಲ, ಯಾರನ್ನ ಬುಕ್ಕಾಕ ತಂದಿಲ್ಲ, ಇನ್ನೊಬ್ಬರು ಸಾಹಿತ್ಯ ಹಾಡಂಗಿಲ್ಲ.
ಆಹಾ, ಹೌದು ಹೌದು ಹೌದು.
ಹಾಡೋರು ನಾವೇ, ಬಾರ್ಸವ್ರು ನಾವೇ, ಮಾತಾಡೋರು ನಾವೇ. ನಿಮಗೆ ಯಾರು ತ್ರಾಸ ಅತ್ತ
ಸಾಲಿ ಕಲಿಬೇಕು ನೀವು ಅಟ್ಟ ಮಾಸ್ತರ ಟೀಚರ್ಗಳು ಆಗ್ತಿದ್ರಿ ಯಾಕ್ರಿ? ಅಲ್ರಿ, ಐದು ಮಂದಿ ಮಾಸ್ತರ್ಗಳು ಅಂದ್ರೆ ನಾವು ಒಂದ ಮನಿ ತಂದವ್ರದಿಲ್ಲ.
ಇಲ್ಲ. ನಾವು ಐದು ಮಂದಿರೇ ಇರ್ಲಿ, ಹತ್ತು ಮಂದಿರೇ ಇರ್ಲಿ, ನೀವ್ಯಾಕ ತ್ರಾಸ ಮಾಡ್ಕೊಳತ್ತಾರತ್ತ?
ಹೌದು ಹೌದು ಹೌದು.
ಮೊನ್ನೆ ಜಾಗನೂರೊಳಗ ನೀವು ನಾಲ್ಕು ಮಂದಿ ಕೂಡಿ ನಾಲ್ಕು ಪ್ರಶ್ನೆ ಬಿಚ್ಚ್ರಿ, ನಮ್ಮದು ಒಂದೇ ತಲೆ ಇತ್ರಿ. ನೋಡ್ರಿ, ಇಲ್ಲಿ ಭಂಡಾರ ಕೊಟ್ಟಾರ ಅಂದ್ರ ನಿಮ್ಮದು ಒಂದೇ ತಲೆ ಐತೆ, ಹರಿಯೋತ್ ರೊಕ್ಕ ಕಡಿಮೆ ತಗೋತೀರೇನ?
ಆಹಾ,
ತಗೋತಾರನ್ರಿ?
ಹಂಗೆ ಆಗ್ತದ.
ಇಲ್ಲ. ಯಾಕಂದ್ರ ಸಿದ್ಧರ ಸಿದ್ಧಾಂತಿಕೆ ಒಳಗ ವಿಷಯ ನಡೆದತ್ತಂದ್ರ ಹಾಲು ಸಿರುಗುರು ಹನುಮಂತ ಮಾಸ್ತರ ಇಲ್ಲಪ್ಪ ಬ್ಯಾರೆ ಯಾರ್ದಾರ ಕರ್ಕೊಂಡು ಬಂದಾನ ಗಾಡ್ಯಾಗ, ಅವ ಗಾಡ್ಯಾಗ ಒಬ್ಬ ಕೂತಲ್ಲ, ನಾವು ನಮ್ಮ ತಮ್ಮ ಡಗ್ಗ ಬರ್ಸೋ ಹುಡುಗಿ ಅದು.
ಹೌದ್ ಹೌದು ಹೌದು ಹೌದು.
ಯಾಕಂದ್ರೆ ನಮ್ಮಲ್ಲಿ ಮ್ಯಾಲಿನೊಳಗೆ ಇಪ್ಪತ್ತಾರು ವರ್ಷ ಅತ್ತ ಮತ್ತ ನಾಲ್ಕು ಹುಡುಗರು ಹೆಚ್ಚಾಗ್ಯಾವ, ಇನ್ನ ಯಾವ ಮ್ಯಾಲೆ ಅವನು ಒಪ್ಪು ಬಿಟ್ಟು ಹೋಗಿಲ್ಲ.
ಹೋಗುವಾಗ ನಡ್ಕೊಂಡಿಲ್ಲ ನಾವ, ಬದಲಾಸ್ಕೊಂಡಿಲ್ಲ.
ಹಾ, ಅದಕ್ಕೆ ಏನು ಅಮೋಘ ಸಿದ್ಧ ಮಾಳಿಗರಾಯ ಬೀರದೇವರ ಗುತ್ತಪ್ಪನ ಆಶೀರ್ವಾದ. ಐದು ಮಂದಿ ಗೌರ್ಮೆಂಟ್ ನೌಕರಿ ಮಾಡಿದ್ರು ಕೂಡ ಈ ಸತ್ಯ ಸಂಘವನ್ನ ಬೆಳೆಸ್ಕೊಂಡು ಹೋಗ್ಲಕ್ಕ ಆ ಗುರುವಿನ ಆಶೀರ್ವಾದ ನಮಗೈತೆ ಅಂತ ಹೆಮ್ಮೆಲೆ ಹೇಳ್ತೀವಿ ನಾವು.
ಹೌದು ಹೌದು ಹೌದು. ಅಲ್ಲಿ ಒಂದು ಟೇಜ್ ಗಿದ್ದದ ಮ್ಯಾಲ ಇನ್ನೊಂದು ಟೇಜ್ ಇರಂಗಿಲ್ರಿ ಮಗಲಾಗ.
ಅವ್ರ ಬಾಯಲ್ಲೇ ಹೇಳ್ತಾರ, ಅದನ್ನ ನಾವು ಮಾತಾಡೋದು ಬೇಡ.
ಹೌದ್.